ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಮಳೆ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಸುರಿದಿದ್ದು ರಸ್ತೆಗಳು ಬಹಳಷ್ಟು ಹಾಳಾಗಿವೆ. ಅದರಲ್ಲಿಯೂ ಬುಕ್ಕಾಪಟ್ಟಣ ತಾವರೆಕೆರೆ ಸಂಪರ್ಕಿಸುವ ಮುಖ್ಯ ರಸ್ತೆ ಪಕ್ಕದಲ್ಲಿ ಕೊರಕಲು ನಿರ್ಮಾಣವಾಗಿದ್ದು, ಎದುರಿಗೆ ಬರುವ ಬಹುದೊಡ್ಡ ವಾಹನಗಳಿಗೆ ಸೈಡ್ ಹೊಡೆಯಲು ಹೋಗಿ ಗುಂಡಿ ನಿರ್ಮಾಣವಾಗಿರುವುದನ್ನ ತಿಳಿಯದ ವಾಹನ ಚಾಲಕರು ರಸ್ತೆಯ ಪಕ್ಕಕ್ಕೆ ವಾಹನಗಳನ್ನ ಇಳಿಸಿದಾಗ ಬಿದ್ದು ಕೈಕಾಲು ಮುರಿದುಕೊಂಡ ಉದಾಹರಣೆಗಳಿವೆ. ಈ ಬಗ್ಗೆ ಪಿಡಬ್ಲ್ಯೂಡಿ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೇ ಇರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅಲ್ಲಿ ಟೂ ವೀಲರ್ ಏನೋ ಇಳಿದ್ಬಿಟ್ರೆ ಬಿದ್ದೋಗೋದೇ ಇದ್ರಕ್ಕೆ. ಸುಮ್ಮನೆ ಯಾತಕ್ಕಿಂತ ನೋಡ್ಕೊಂಡು ಎಲ್ಲರೂ ಹಾಳಾಗಿ ಹೋಗ್ತಾ ಇದ್ದಾರೆ ಇಲ್ಲೆಲ್ಲ ಓಡಾಡ್ಕೊಂಡು. ನೀವು ಮನೆ ಗಮನಕ್ಕೆ ಹಾಕ್ಯಂತ ಇಲ್ಲ, ಯಾರು ಹೇಳಿದ್ರು ಸುಮ್ಮನೆ ಹ್ಞೂ ಅಂತಾರೆ, ಸುಮ್ಮನೆ ಆಗ್ತಾರೆ, ಹ್ಞೂ ಅಂತಾರೆ, ಸುಮ್ಮನೆ ಆಗ್ತಾರೆ.
PW ಇಲಾಖೆಗೆ ಏನಾರ ಗಮನಕ್ಕೆ ತಂದಿದ್ರಾ?
ತಂದಿದ್ವಿ.
ಹಾಂ.
ತಂದ್ರೂ ಅವ್ರೇನು ಹ್ಞೂ ಅಂತ ಹೇಳ್ತಾರೆ ಸರ್, ಸುಮ್ಮನೆ ಆಗ್ತಾರೆ.
ಕ್ಯಾರೆ ಅಂತಿಲ್ಲ ಅಧಿಕಾರಿಗಳು.
ಯಾರು ಮಾತಾಡೋದೇ ಇಲ್ಲ. ನಾವು ಏನು ಮಾಡೋಣ, ಹೇಳಿ ಹೇಳಿ ಸಾಕಾಯ್ತು. ಅದಕ್ಕೆ ನೀವು PW ಇಲಾಖೆಗೆ ಬಂದು ನಮ್ಗೆ ಇದನ್ನ ನಡೆಸ್ಕೊಟ್ಬಿಟ್ರೆ ಭಾಳ ಅನುಕೂಲ ಆಗುತ್ತೆ. ದಯವಿಟ್ಟು ಕೇಳ್ಕೊಳ್ತಾ ಇದ್ದೀವಿ.
ಆದಷ್ಟು ಶೀಘ್ರವಾಗಿ ರಸ್ತೆಯ ಪಕ್ಕದಲ್ಲಿ ಉಂಟಾಗಿರುವ ಕೊರಕಲ್ಲುಗಳಿಗೆ ಮಣ್ಣು ತುಂಬಿಸಿ ವಾಹನ ಚಾಲಕರ ಜೀವ ರಕ್ಷಣೆ ಮಾಡಬೇಕಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬುಕ್ಕಾಪಟ್ಟಣ ತಾವರೆಕೆರೆ ಮುಖ್ಯ ರಸ್ತೆ ಬಹಳಷ್ಟು ಹಾಳಾಗಿದ್ದು, ಅದರಲ್ಲಿಯೂ ಮಾಳಿಗೆ ಹಟ್ಟೆ ಗೇಟ್ ಬಳಿ ಅತಿ ಹೆಚ್ಚಿನ ಕೊರಕಲು ನಿರ್ಮಾಣವಾಗಿದ್ದು, ರಸ್ತೆಯ ಪಕ್ಕ ಸತತ ಮಳೆಯಿಂದಾಗಿ ಕೊರಕಲು ನಿರ್ಮಾಣವಾಗಿದೆ. ವಾಹನ ಚಾಲಕರು ಜೀವ ಕೈಯಲ್ಲಿ ಹಿಡಿದುಕೊಂಡು ವಾಹನ ಚಾಲನೆ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ರಸ್ತೆ ಪಕ್ಕದಲ್ಲಿ ಉಂಟಾಗಿರುವ ಗುಂಡಿಗಳಿಗೆ ಮಣ್ಣು ತುಂಬಿಸಿ ಅಥವಾ ಸೂಕ್ತ ಕ್ರಮ ಕೈಗೊಂಡು ಅಪಾಯಗಳನ್ನು ತಪ್ಪಿಸಬೇಕಾಗಿ ಮನವಿ. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಗುರುರಾಜು ಅಂತನ, ಹುಣಸೆಕಟ್ಟೆ ನಮ್ಮದು. ಈಗ ಸೋಮವಾರ ಮಂಗಳವಾರ ದಿನ ನಮ್ಮ ಸಾಲಹಳ್ಳಿಯಲ್ಲಿ ಏಕನ ಜಾತ್ರೆ ಇದೆ. ಇಲ್ಲಿಂದಲೂ ಹಿಡಿದು ಇನ್ನು ನೇರ್ಲುಗುಡದವರೆಗೂ ಜಾತ್ರೆ ಇದೆ. ಇವು ಈಗಾಗಲೇ ಒಂದು 15-20 ದಿನಗಳಲ್ಲಿ ಈ ಮಾಹಿತಿ ಕೊಟ್ಟಿದ್ವಿ. ಏನು ಈ ರೋಡೆಲ್ಲನ ಕಿತ್ತೋಗ್ಬಿಟ್ಟು ಸೈಡ್ನಾಗೆಲ್ಲನ ಹಾಳಾಗಿದೆ. ಯಾವುದೇ ಒಂದು ವೆಹಿಕಲ್, ಡಬಲ್ ವೆಹಿಕಲ್ ಬಂದ್ಬಿಟ್ರೆ ಈ ಕಡೆಗೆಲ್ಲ ಇದನ್ನು ಮಾಡ್ಕೊಂಡು ಬಿದ್ದೋಗ್ಬಿಟ್ಟು ಕೈ ಕಾಲು ಮುರ್ಕೊಂಬ ಚಾನ್ಸ್ ಇದೆ. ಆಮೇಲಿಂದ ಇವ್ರಿಗೇನು ಇದೇನಾಗಿದೆ ಅಂದರೆ, ನಮ್ಮಲ್ಲಿ ಈ ರೋಡಲ್ಲಿ ಒಂದು 4 ಶಾಲೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳುಗಳು ವೆಹಿಕಲ್ ಓಡಾಡ್ತವೆ. ಆಮೇಲೆ ಈಗಿನ ಇದ್ರಾಗೆ ಹೆಣ್ಮಕ್ಳುಗಳು ಈ ಗಾಡಿ ತಗೊಂಡು ಓಡಾಡ್ತಾರೆ. ಆ ಕಡೆಯಿಂದ ಈ ಕಡೆಯಿಂದ ವೆಹಿಕಲ್ ಬಂದರೆ ಆ ಕಡೆಗೂ ಇದನ್ನು ನಿಲ್ಲಿಸ್ಕೊಂಬಕ್ಕೂ ಆಗಲ್ಲ, ಆ ಕಡೆಗೂ ಹೋಗೋಕ್ಕಾಗಲ್ಲ. ಇಲ್ಲೆಲ್ಲ ಬಿದ್ದುಬಿಟ್ರೆ ಏನಾದರೂ ಅನಾಹುತ ಆಗುತ್ತೆ. ಆದ್ದರಿಂದ ನಾವು ಈ PWD ಇಲಾಖೆಗೆ ಮಾಹಿತಿನೂ ಕೊಟ್ಟು ಇವ್ರಿಗೆ ನಾವು ನ್ಯೂಸ್ ಚಾನಲ್ವರೆಗೂ ಎಲ್ಲ ಇದನ್ನು ಮಾಡಿಬಿಟ್ಟು ನಾವು ಅಲ್ಲೇ ಮುಂದೆ ಒಂದ್ಸರಿ ಮಾಹಿತಿ ಕೊಟ್ಟಿದ್ದೀವಿ.
ನಾವು ಈ ರೋಡಲ್ಲಿ ದಿನನಿತ್ಯ ಓಡಾಡ್ತಿರ್ತೀವಿ. ಈಗ ಅದು ಅಲ್ಲದೆ ಸ್ಕೂಲ್ ಮಕ್ಕಳು ಮತ್ತು ಸಾರ್ವಜನಿಕರು ಜಾಸ್ತಿ ಓಡಾಡೋಂಥ ಜಾಗ ಇದು. ಹಂಗಾಗಿ ಚಿಕ್ಕದಾಗೈತೆ. ಬಸ್ಗಳು ಓಡಾಡಿದರೆ ಬಸ್ಗಳಿಗೆ ಸೈಡಿಗೆ ಬರೋಕ್ಕೆ, ಸೈಡಿಗೆ ಬಂದರೆ ಏನಾದರೂ ಗಾಡಿಗಳು ಸ್ಕಿಡ್ ಆದರೆ ಬೀಳೋಂಥದ್ದೇ ಪರಿಸ್ಥಿತಿ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕಾಗಿ ನಾನು ಇದನ್ನು ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಇಲ್ಲೊಂದು ರೋಡ್ ಪಕ್ಕದಲ್ಲಿ ತೀರಾ ಹಳ್ಳ ಬಿದ್ದು ಓಡಾಡೋಕೆ ಭಾಳ ತೊಂದರೆ ಆಗೈತೆ. ಈ ಮಂಗಳವಾರ ದಿವಸ ದೇವರಿದೆ, ಒಂದು ಏಳೆಂಟು ಊರುಗಳು ದೇವ್ರ ಕಡೆ ಒಂದೇ ಕಡೆ. ಆದಷ್ಟು ಬೆಳಗ್ಗೆನೇ ಇದನ್ನು ರೆಡಿ ಮಾಡ್ತಾರೆ.
ಈ 7ನೇ ತಾರೀಕಿಂದ ಸ್ಕೂಲ್ ಬಾಗಿಲು ತೆಗಿತೈತೆ. ಒಂದು ಬಸ್ ಆಗಲಿ ಲಾರಿ ಆಗಲಿ ಬಂದರೆ ಎಲ್ಲ ಇಡೀ ಕುರುಬಳ್ಳಿಯಿಂದಲೂ ಬುಕ್ಕಾಪಟ್ಟಣ ಸ್ಕೂಲ್ಗೆ ಹುಡುಗರು ಹೋಗ್ತವೆ. ಯಾರು ಇವತ್ತರೆಗೂ PW ಇಲಾಖೆಯವರಾಗಲಿ ರೋಡ್ನವ್ರು ಯಾರು ಬಂದು ಒಂದು ಗುಂಡಿ ಮುಚ್ಚೋಕ್ಕಾಗಲ್ಲ. ಇಲ್ಲೇ ಇವರೇ ಇದ್ದಾರೆ ಕಸಿಯರ್ನವರು, ಅವ್ರು ಇಲ್ಲಿ 24 ಗಂಟೆ ಗಾಡಿ ಓಡಾಡ್ತವೆ. ಎಷ್ಟು ಹಿಡೀರು ಅವ್ರು ಒಂದು ಯಾಕೆ ಅವ್ರ ಗಾಡಿ ಓಡಾಡಿದ್ರು ಒಂದು ಲೋಡ್ ಮಣ್ಣು ಸುರಿದು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಯಾಕೆ ತೀರಾ ಇದಾಗೈತೆ. ಈಗ 3 ತಿಂಗಳಿಂದಲೂ ಇದನ್ನೇ ಹೇಳ್ತಾ ಇದ್ದೀವಿ, ಹೋಗಿ ಹೋಗಿ ಅವ್ರೇನು ರೆಸ್ಪೆಕ್ಟೇ ಕೊಟ್ಟಿಲ್ಲ, ಏನು ಮಾಡಿ
PW ಅಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತಂದಿದ್ರಾ ನೀವು?
ಇಲ್ಲ, ಅವ್ರಿಗೆ ಕೊಟ್ಟಿಲ್ಲ. ಇವ್ರು ಕಸಿಯರ್ ತಪ್ಪ ಹೇಳ್ಬಂದಿದ್ದೀವಿ, ಅವರು ನಮ್ಗೆ ಬರಲ್ಲ, ನಮಗೆ ಬರಲ್ಲ ಅಂತಾರೆ.
ಹಾಂ, ಅವ್ರೇನಂತಾರೆ? ಹಾಂ.
ಈಗ ಅವ್ರಿಗೆ ತಡೆಯೋದು ಒಂದೇ, ಇಲ್ಲ PW ಇಲಾಖೆಗೆ ಹೋಗ್ಬೇಕಿಲ್ಲ ಅಂದರೆ ರೋಡ್ಗೆ ಅಡ್ಡ ಹಾಕ್ಬಿಟ್ಟತ್ತ ನಿಲ್ಸೋದು ಒಳ್ಳೇದು.
ಎರಡು ಗಾಡಿ ಬಂದ್ರೆ ಮುಗ್ದೋಯ್ತು.
ಇನ್ನು ನೋಡ್ರಿ, ಕುರುಬಳ್ಳಿಯಿಂದ ಬುಕ್ಕಾಪಟ್ಟಣಕ್ಕೆ ಹೋಗೋವರೆಗೂ ಎಲ್ಲ ಮೂವರು ನಾಲ್ವರು ಕುಡಿಸ್ಕೊಂಡು ಮಕ್ಕಳನ್ನ ಕರ್ಕೊಂಬರ್ತಾರೆ. 7ನೇ ತಾರೀಕಿಂದ ಮಳೆ ಬಂದು ಸುಮಾರು 3 ತಿಂಗಳಾಯ್ತೆ. ಅವತ್ತಿಂದ ಇವತ್ತಿನವರೆಗೂ ಯಾವನ ಬೇರೆ ಗಾಡಿ ಬಂದು ನೀವೇ ನೋಡ್ರಿ, ಎಲ್ಲರ ಅಕಸ್ಮಾತ್ ಪಾಸ್ ಆಗಕ್ಕೆ ಜಾಗ ಐತ ಹೋದ್ರೆ ಇಲ್ಲ ಗುಂಡೆ ಕಿಳಿಬೇಕು, ಇಲ್ಲ ಹೋಗಿ ಕೈ ಕಾಲು ಮುರ್ಕೋಬೇಕು. ಮೊನ್ನೆ ದಿನ ಮೂವರು ಬಿದ್ದು ಅಲ್ಲಿ ಹೋದ್ರು 2-3 ದಿನಾಗೆ. ಯಾರು ಅದಕ್ಕೆ ಜವಾಬ್ದಾರಿ? ಇದಕ್ಕೆ ಏನು ಕತೆ? ಇವ್ರು ಯಾರು ಅಧಿಕಾರಿಗಳು ಒಬ್ಬರು ಬರಲ್ಲ, ಅಷ್ಟು ನಿರ್ಲಕ್ಷ್ಯ ಆಗ್ಬಿಟ್ಟೈತೆ. ಈ ಸಾಲಹಳ್ಳಿ ಅಂದರೆ ಅಷ್ಟು ತಾತ್ಸಾರ ಆಗ್ಬಿಟ್ಟೈತೆ ಅವ್ರಿಗೆ.
ನಮ್ದಿದೆ ಬಂಗಾರಹಟ್ಟಿ ಊರು. ನಾವು ಯಾಕೆಂದ್ರೆ ಅರ್ಧ ಹೊತ್ತು ಸರ್ವತ್ವನ್ನೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ, ಬರ್ತಾ ಇರ್ತೀವಿ. ಸ್ಕೂಲ್ ಮಕ್ಕಳನ್ನ ಕರ್ಕೊಂಬರ್ತಾರೆ, ಎಲ್ಲ ಮಾಡ್ತಾರೆ. ಇಲ್ಲಿ ಪಬ್ಲಿಕ್ ಜಾಸ್ತಿ ಓಡಾಡ್ತಾರೆ. ಅದರಿಂದ ಮೊನ್ನೆ ನಾನೇ ಬೀಳ್ಬೇಕಾಯ್ತು ಇಲ್ಲಿ. ಜಸ್ಟು ಬಂದರೆ ನಾವೇನಾರು ಮಾಡಿದ್ರೆ ಹೆಂಗೆ ಗೊತ್ತಾ, ಯಾರೋ ಎಣ್ಣೆ ಕುಡ್ದಾನೆ ಬಿದ್ದವ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಆದರೆ ಅದು ಆಕಸ್ಮಿಕ ಆಗುತ್ತೆ. ಆಕಸ್ಮಿಕ ಆದಾಗ ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಬಂದಾಗ ಜನ ಮಾತಾಡೋದು ಹಂಗೇನ. ಅದಕ್ಕೇನ ನಮ್ಮೊಬ್ರಿಗೆ ಅಂತಲ್ಲ, ಈಗ ಸಾಲಹಳ್ಳಿ ಏಕ ಅಂದಮೇಲೆ ಎಲ್ಲರೂ ಓಡಾಡ್ತಾರೆ. ಕುಂಡ್ರು ಕುಳ್ರು ಹೆಣ್ಮಕ್ಳು ಎಲ್ಲ ಓಡಾಡ್ತಾರೆ. ಅದರಿಂದನ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಬಂದು ಏನು ಅದೇನು ನೋಡಿ ಇದು ಮಾಡಬೇಕು. ಯಾಕೆಂದ್ರೆ ಅದರಿಂದನೇ ಎಲ್ಲ ತೊಂದರೆ ಆಗ್ತೈತೆ. ಮೊನ್ನೆ ನೈಟ್ ನಾನೇ ಬೀಳ್ಬೇಕಾಯ್ತು, ನನಗೆ ಅನ್ನಿಸ್ತು. ಸೊ ಈಗ ನಾವೇನೋ ಸರಿ, ಹುಡುಗರು ಹೆಂಗೆ ಎದ್ದು ಹೋಗ್ತೀವಿ. ಈಗ ವಯಸ್ಸಾಗಿರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅವ್ರು ಯಾರನ್ನ ಕರೀತಾರೆ, ಯಾರಿಗೆ ಫೋನ್ ಮಾಡ್ತಾರೆ ಆ ಟೈಮಲ್ಲಿ? ಆ ಥರನ ನಾವು ಕೆಲಸ ಮುಗಿಸ್ಕೊಂಡ್ ಬರ್ತಾ ಇರ್ತೀವಿ. ಆ ಥರ ಇದಾಗುತ್ತೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನೇನ ಕಾನೂನು ಇದು ಮಾಡ್ಕೊಂಡು ಇದು ಮಾಡ್ಬೇಕು ಅಂತ ಅಷ್ಟೇ ಕೇಳೋದು.